ನಮಸ್ಕಾರ. ಜಿ ಎಚ್ ಪಿ ಎಸ್ ದುದ್ದಮೂಲ ಶಾಲೆಯ ವಿದ್ಯಾರ್ಥಿಗಳಾದ ನಾವು ಸೌರ್ವ್ಯೂಹದಲ್ಲಿ ಯಾರು ಮಹಾರಾಜ ಯಾರು ಮಹಾರಾಜ ಆಗುವುದು ಎಂಬ ಶೀರ್ಷಿಕೆಯ ನಾಟಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಈ ನಾಟಕದ ಮಾರ್ಗದರ್ಶಕರು ವಿಶಾಲಾಕ್ಷಿ ಮಿಸ್.
ನಾನು ಮಹಾರಾಜ, ನಾನು ಮಹಾರಾಜ,
ನಾನು ಮಹಾರಾಜ,
ನಾನು ಮಹಾರಾಜ,
ನಾನು ಮಹಾರಾಜ,
ನಾನು ಮಹಾರಾಜ,
ನಾನು ಮಹಾರಾಜ,
ನಾನು ಮಹಾರಾಜ. ಇವರು ಯಾರು? ಏಕೆ ಹೀಗೆ ಜಗಳ ಆಡುತ್ತಿದ್ದಾರೆ? ಏಕೆ ಇಲ್ಲಿ ಸೇರಿದ್ದಾರೆ?
ಇವರು ಸೌರವ್ಯೂಹದ ಎಂಟು ಗ್ರಹಗಳು. ಇವರಲ್ಲಿ ಯಾರು ಮಹಾರಾಜ ಆಗಬೇಕೆಂದು ಚರ್ಚಿಸುತ್ತಿದ್ದಾರೆ.
ಓಹೋ, ಹೌದಾ? ಯಾರಿಗೆ ಗ್ರಹಗಳ ಮಹಾರಾಜನಾಗುವ ಅಧಿಕಾರವಿದೆ ಎಂದು ನೋಡೋಣ. ಈಗ ಒಬ್ಬೊಬ್ಬರಾಗಿ ಬಂದು ತಮ್ಮದೇ ಆದ ಮಹತ್ವಗಳನ್ನು ಹೇಳುತ್ತಾ ಬನ್ನಿ.
ನಾನು ಬುಧ ಗ್ರಹ. ನಾನು ಸೂರ್ಯನಿಗೆ ಅತ್ಯಂತ ಹತ್ತಿರವಾದ ಗ್ರಹ. ನನ್ನಲ್ಲಿ ನೀರಿಲ್ಲ. ನಾನು ಶುಷ್ಕ ವಾತಾವರಣವನ್ನು ಹೊಂದಿದ್ದೇನೆ. ನಾನು ಶಿಲಾ ಮೇಲ್ಮೈ ಕಂದಕಗಳಿಂದ ತುಂಬಿದ್ದೇನೆ ಮತ್ತು ಸೂರ್ಯನ ಸುತ್ತ ಸುತ್ತಲೂ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುತ್ತೇನೆ. ಆದರೆ ನನ್ನ ದೈನಂದಿನ ಚಲನೆ ಐವತ್ತೊಂಬತ್ತು ದಿನ. ನನ್ನ ವಾರ್ಷಿಕ ಚಲನೆ ಎಂಬತ್ತೆಂಟು ದಿನ. ಆದ್ದರಿಂದ ಈ ಸಿಂಹಾಸನ ನನ್ನದು.
ಏ ಏ ನಿಲ್ಲು ನಿಲ್ಲು, ನಾನು ಮಹಾರಾಜ. ನಾನು ಶುಕ್ರಗ್ರಹ. ನಾನು ಸೂರ್ಯನಿಗಿಂತ ಎರಡನೇ ಸ್ಥಾನ ಗ್ರಹವಾಗಿದ್ದೇನೆ. ನನ್ನನ್ನು ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನ ಗ್ರಹವಾಗಿದ್ದೇನೆ. ನನ್ನನ್ನು ಚುಕ್ಕಿ, ಬೆಳ್ಳಿ ಚುಕ್ಕಿ ಹಾಗೂ ಸಂಜೆಯ ಚುಕ್ಕಿ ಎಂದು ಕರೆಯುತ್ತಾರೆ. ನನ್ನನ್ನು ದೈನಂದಿನ ಚಲನೆ ಇನ್ನೂರ ನಲವತ್ಮೂರು ದಿನ. ನನ್ನ ವಾರ್ಷಿಕ ಚಲನೆ ಇನ್ನೂರ ಇಪ್ಪತ್ತೈದು ದಿನ. ಆದ್ದರಿಂದ ಈ ಸಿಂಹಾಸನ ಮೇಲೆ ಕೂರಲು ನಾನೇ ನಾನೇ ಮಹಾರಾಜ. ಆಹಾಹಾ.
ಏ ನಿಲ್ಲು ನಿಲ್ಲು, ನಾನು ಮಹಾರಾಜ. ನಾನು ಭೂಮಿ. ನಾನು ಹಸಿರು ಹಾಗೂ ನೀಲಿ ಬಣ್ಣದಲ್ಲಿದ್ದೇನೆ. ನನ್ನಲ್ಲಿ ನೀರು ಇದೆ, ನನ್ನಲ್ಲಿ ಹಸಿರು ಇದೆ, ನನ್ನಲ್ಲಿ ಗಿಡ ಮರಗಳಿವೆ, ನನ್ನಲ್ಲಿ ಜೀವಿಗಳಿವೆ. ನನ್ನ ದೈನಂದಿನ ಚಲನೆ ಇಪ್ಪತ್ನಾಲ್ಕು ಗಂಟೆ. ನನ್ನ ವಾರ್ಷಿಕ ಚಲನೆ ಮುನ್ನೂರ ಅರವತ್ತೈದು ದಿನ ಆರು ಗಂಟೆ. ಆದ್ದರಿಂದ ಈ ಸಿಂಹಾಸನ ಮೇಲೆ ಕೂರುವ ಅಧಿಕಾರ ನನ್ನದು. ಅಹಹಾ.
ಏ ನಿಲ್ಲು ನಿಲ್ಲು, ನಾನೇ ಮಹಾರಾಜ. ನಾನು ಮಂಗಳ ಗ್ರಹ. ನಾನು ಸೂರ್ಯನಿಂದ ನಾಲ್ಕನೇ ಗ್ರಹ. ನನ್ನನ್ನು ಅಂಗಾರಕ ಮತ್ತು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ನನ್ನಲ್ಲಿನ ಮಣ್ಣು ಕೆಂಪು ಬಣ್ಣದ ಕಬ್ಬಿಣದ ಆಕ್ಸೈಡ್ನಿಂದಾಗಿದೆ. ನಾನು ಒಂದು ಮರುಭೂಮಿಯಂತಿದ್ದೇನೆ. ನನ್ನ ದೈನಂದಿನ ಚಲನೆಯ ಕಾಲ ಇಪ್ಪತ್ನಾಲ್ಕು ಗಂಟೆ ಮೂವತ್ತೇಳು ನಿಮಿಷ. ನನ್ನ ವಾರ್ಷಿಕ ಚಲನೆಯ ಕಾಲ ಆರುನೂರ ಎಂಬತ್ತಾರು ದಿನಗಳು. ಆದ್ದರಿಂದ ಗ್ರಹಗಳ ಮಹಾರಾಜ ನಾನೇ.
ಏ ನಿಲ್ಲು ನಿಲ್ಲು, ನಾನು ಮಹಾರಾಜ. ನಾನು ಗುರುಗ್ರಹ. ನಾನು ಸೂರ್ಯನಿಂದ ಐದನೇ ದೊಡ್ಡ ಗ್ರಹವಾಗಿದ್ದೇನೆ. ನಾನು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದ್ದೇನೆ. ನಾನು ಸಾವಿರದ ಮುನ್ನೂರು ಭೂಮಿಗಳನ್ನು ತುಂಬುವಷ್ಟು ದೊಡ್ಡನಾಗಿದ್ದೇನೆ. ನಾನ್ ನನ್ನ ದೈನಂದಿನ ಚಲನೆ ಹತ್ತು ಗಂಟೆಯ ಕಾಲ. ನನ್ನ ವಾರ್ಷಿಕ ಚಲನೆ ಹನ್ನೆರಡು ವರ್ಷ. ಆದ್ದರಿಂದ ಈ ಸಿಂಹಾಸನ ನನ್ನದು. ನಾನೇ ಮಹಾರಾಜ.
ಏ ನಿಲ್ಲು ನಿಲ್ಲು, ನಾನು ಮಹಾರಾಜ. ನಾನು ಶನಿ ಗ್ರಹ. ನಾನು ಸೂರ್ಯನಿಂದ ಆರನೇ ಗ್ರಹ. ನಾನು ಗುರುಗ್ರಹದಂತೆ ಅನಿಲಗಳಿಂದ ತುಂಬಿದ್ದೇನೆ. ನಾನು ಸಹಸ್ರಾರು ಉಂಗುರಗಳನ್ನು ಹೊಂದಿದ್ದೇನೆ. ನನ್ನ ಉಂಗುರಗಳು ಹಿಮ ಹಿಮ ಕಲ್ಲು ಮತ್ತು ಧೂಳಿನಿಂದ ಕೂಡಿದ್ದೆ ಕೂಡಿದ್ದೇವೆ. ನನ್ನ ಪಕ್ಕದಲ್ಲಿರುವ ಉಂಗುರಗಳಿಂದ ನಾನೇ ವಿಶಿಷ್ಟ ಗ್ರಹವಾಗಿದ್ದೇನೆ. ನಾನು ಬಹಳ ಸುಂದರವಾಗಿದ್ದೇನೆ. ನನ್ನ ದೈನಂದಿನ ಚಲನೆ ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ. ವಾರ್ಷಿಕ ಚಲನೆ ಇಪ್ಪತ್ತೊಂಬತ್ತು ಕಾಲು ವರ್ಷ. ಆದ್ದರಿಂದ ನಾನೇ ಮಹಾರಾಜ.
ಏ ನಿಲ್ಲು ನಿಲ್ಲು, ನಾನು ಮಹಾರಾಜ. ನಾನು ಯುರೇನಸ್ ಗ್ರಹ. ಸೂರ್ಯನಿಂದ ಏಳನೇ ಗ್ರಹವಾಗಿದ್ದೇನೆ. ಗುರು ಹಾಗೂ ಶನಿ ಗ್ರಹಗಳಂತೆ ಅನಿಲಗಳಿಂದ ತುಂಬಿದ ಗ್ರಹವಾಗಿದ್ದೇನೆ. ನೀಲಿ ಮತ್ತು ಹಸಿರು ಬಣ್ಣಗಳಿಂದ ತುಂಬಿದ ಗ್ರಹವಾಗಿದ್ದೇನೆ. ಉಂಗುರಗಳನ್ನು ಹೊಂದಿದ್ದೇನೆ. ನನ್ನ ದೈನಂದಿನ ಚಲನೆ ಹದಿನೇಳು ಗಂಟೆ ಹದಿಮೂರು ನಿಮಿಷ. ವಾರ್ಷಿಕ ಚಲನೆ ಎಂಬತ್ನಾಲ್ಕು ವರ್ಷ. ಆದ್ದರಿಂದ ಈ ಸಿಂಹಾಸನದ ಮೇಲೆ ಕೂರುವ ಅಧಿಕಾರ ನನ್ನದು. ಆಹ್ ಆಹ್.
ಏ ನಿಲ್ಲು ನಿಲ್ಲು, ನಾನು ಮಹಾರಾಜ. ನಾನು ನಾನು ನೆಪ್ಚೂನ್. ನಾನು ಸೌರವ್ಯೂಹದಲ್ಲಿ ಎಂಟನೇ ಗ್ರಹ ಹಾಗೂ ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವ ಗ್ರಹ. ನನ್ನ ಸಂಯೋಜನೆ ಯುರೇನಸ್ ಗ್ರಹವನ್ನು ಹೋಲುತ್ತದೆ. ನಾನು ಹೊಳೆಯುವ ನೀಲಿ ಬಣ್ಣವುಳ್ಳವನು. ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವುದರಿಂದ ತುಂಬಾ ಶೀತವುಳ್ಳ ಗ್ರಹವಾಗಿದ್ದೇನೆ. ನನ್ನ ದೈನಂದಿನ ಚಲನೆ ಹದಿನಾರು ಗಂಟೆ ಇಪ್ಪತ್ಮೂರು ನಿಮಿಷ. ನನ್ನ ವಾರ್ಷಿಕ ಚಲನೆ ನೂರ ಅರವತ್ತೈದು ವರ್ಷ. ಹಾಗಾಗಿ ಈ ಸಿಂಹಾಸನದ ಮೇಲೆ ಕೂರುವ ಅಧಿಕಾರ ನನಗಿದೆ.
ಏ ನಿಲ್ಲಿ ನಿಲ್ಲಿ, ನೀವೆಲ್ಲ ಗ್ರಹಗಳು, ಯಾರು ಜಗಳವಾಡಬೇಡಿ. ನಾನು ಸೂರ್ಯ, ನಿಮ್ಮೆಲ್ಲರಿಗಿಂತ ದೊಡ್ಡವನು. ನಾನು ನಕ್ಷತ್ರ, ಆದ್ದರಿಂದ ಈ ಸಿಂಹಾಸನದ ಮೇಲೆ ಕೂರುವವನು ನಾನು.
ಸೂರ್ಯ ಹೇಳುವುದು ನಿಜ. ಎಲ್ಲಾ ಗ್ರಹಗಳಿಗೂ ಮಹಾರಾಜ ಸೂರ್ಯ. ಆದ್ದರಿಂದ ಸೌರವ್ಯೂಹದ ರಾಜ ಸೂರ್ಯ. ಎಲ್ಲರೂ ಸೇರಿ ಸೂರ್ಯನಿಗೆ ಪಟ್ಟಾಭಿಷೇಕ ಮಾಡೋಣ.
ಸೌರಮಂಡಲದ ಮಹಾರಾಜ.
ಸೂರ್ಯನಿಗೆ
ಜಯವಾಗಲಿ.
ಸೂರ್ಯನಿಗೆ
ಜಯವಾಗಲಿ.
ನೋಡಿ, ಎಲ್ಲಾ ಗ್ರಹಗಳು ತನ್ನ ಪಥದಲ್ಲಿ ಸುತ್ತುತ್ತಿವೆ ಮತ್ತು ಸೂರ್ಯನ ಪಥದಲ್ಲೂ ಸುತ್ತುತ್ತಿವೆ. ಇದೇ ಬಾನಂಗಳ,
ಇದೇ ಸೌರವ್ಯೂಹ.
ಧನ್ಯವಾದಗಳು. ಧನ್ಯವಾದಗಳು.